Ambani news ಟಿವಿಗೆ ಸ್ವಾಗತ. ಕೊನೆ ಶ್ರಾವಣ ಶನಿವಾರದಂದು ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ವಿವಿಧ ಕಡೆ ಭಕ್ತಾದಿಗಳಿಂದ ಅನ್ನದಾನ ಕಾರ್ಯಕ್ರಮ. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಆಚರಿಸಲಾಗಿದೆ. ವರದಾದ್ರಿ ಬೆಟ್ಟದ ಮೇಲೆ ಇರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ವಿಶೇಷ ಅಲಂಕಾರ ಪೂಜಾ. ಶ್ರೀ ವರದಾದ್ರಿ ಆಂಜನೇಯ ಸ್ವಾಮಿ ದೇವಸ್ಥಾನದವರ ತಿರುಪತಿ ತಿರುಮಲದಲ್ಲಿ ನಡೆಯಲಿರುವ ಶೈಲಿಯಲ್ಲಿ 108 ಕೆಜಿಗಳ ಪುಳಿಯೋಗರೆ ಸೇವೆ, ತಿರುಪಾರ್ಪಣೆ ಸೇವೆ ಮಾಡಲಾಗಿದೆ. ಇತಿಹಾಸದ ಪ್ರಸಿದ್ಧ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶ್ರಾವಣ ಹಿನ್ನೆಲೆಯಲ್ಲಿ ಶನಿವಾರ, ಸೋಮವಾರ ವಿಶೇಷ ಪೂಜೆ ನೆರವೇರಿಸಲಾಗುತ್ತಿದೆ. ಅದರಂತೆ ಬೆಳಗ್ಗೆ ಕಾಕಡಾರತಿ, ವಿಷ್ಣು ಸಹಸ್ರ, ಪಂಚಾಮೃತ ಅಭಿಷೇಕ, ಅಲಂಕಾರ, ವಿವಿಧ ರೀತಿಯ ಧರ್ಮಗಳನ್ನು ಕಾರ್ಯಕ್ರಮಗಳು ಜರುಗಿಸಲಾಗಿದೆ.
ಒಳ್ಳೆ ಫೋಟೋಲನೇ తీసుకొని.
ಅಭಿವೃದ್ಧಿ ಕಾರ್ಯ ಇದೆ. ಮಾನ್ಯ ಇವಾಗ ಬೆಟ್ಟಕ್ಕೆ ರೋಡ್ ಬೇಕು, ಮೆಟ್ಲು ಸ್ವಲ್ಪ ಇನ್ನೂ ಕೆಲಸ ಇದೆ. ಇಲ್ಲಿ ಪ್ರತಿ ಹುಣ್ಣಿಮೆ, ಪ್ರತಿದಿನ ಪೂಜೆ, ಪ್ರತಿ ಶನಿವಾರ ಅಭಿಷೇಕ, ಗ್ರ್ಯಾಂಡಾಗಿ ಹನುಮಾನ್ ಜಯಂತಿ, ಕಡಲೆಕಾಯಿ ಜಾತ್ರೆ ನಡೀತದೆ. ಇಲ್ಲಿರುವ ಜನಪ್ರತಿನಿಧಿಗಳು ಗಮನ ಹರಿಸಿ ಬೆಟ್ಟ ಇಂಪ್ರೂವ್ಮೆಂಟ್ ಮಾಡಬೇಕಾಗಿ ತಮ್ಮಲ್ಲಿ ಕೋರಿಕೆ.
Subscribe to my channel. Subscribe to my channel.